ಸೌಂಡ್ ಬರಾತಿಲ್ಲ. ಹಾ, ಹಿಂಗ ಬರ್ಬೇಕ. ನಮ್ಮ ಅಂದ್ರ ಅದರಿಲ್ಲವ. ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ. ನನ್ ಸಂಬಂಧ ನನ್ ಸಂಬಂಧ ಯಾರೇ ಬಂದ್ರಿ ಕೈ ಎತ್ರಿ. ಹಾ, ಮೈಲಾರ ಬೇಕ ನಮ್ಗೇನ್ ಹುಳ ಹತ್ತೇವು? ಹಾ, ನಮಗೆ ಹುಳ ಹತ್ತೇವನ? ಹಾ, ನೋಡು,
ಈಗ ಮಾತಾಡಿ.
ಅದಕ್ಕೆ ಅದೇ ನಂಗೆ ನನ್ಗೋಸ್ಕರ ಯಾರೇ ಬಂದ್ರಿ, ಯಾರೋ ಬಂದಿಲ್ಲ ಅಂದ್ರ ನಿನ್ಗೋಸ್ಕರ ಬಂದಾರಂತ.
ಏ ಅಣ್ಣ, ಇವ್ರು ಲೈಟ್ ತೆಗಿ ಡಿಸ್ಕೋ ಶಾಂತಿ. ಹಾ ಏ ಅಣ್ಣ, ಈ ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎದ್ರಪ್ಪ.
ಅದಕ್ಕೆ ಕೇಳ್ದೆ, ನಮ್ಗೇನ್ ಹುಳ ಹತ್ತೇವ್. ಎತ್ರಿ ಏ ಯವ್ವ, ಎತ್ರಿ ಯವ್ವ, ಮನತ್ರ.
ಅಯ್ಯೋ, ನಮ್ಮ ವೀರನ್ನ ನಮ್ಮನ್ನ ನೋಡಕ್ ಕೆಟ್ಟ ಮಂದಿ ಬಂದಿರಿ. ಅವಿ, ನೀ ನಾಳೆ ಮುಂಜಾನೆ ಉರ್ಲಕ್ಕೊಳೋದು ಭಾಳ ಚಲೋ.
ಯಾಕ ಯಾಕ
ಎಷ್ಟ್ ಹಾರಿಯಾಡಿದ್ರಿ ಏನು, ಒಬ್ರು ನಿನ್ ನೋಡಕ ಬಂದಿಲ್ಲ.
ನಮ್ ಹೆಣ್ಮಕ್ಳು ಬಂದ್ರ ಆದ್ರ ನಾಚ್ಕೊಳತ್ತಾರ ಅಷ್ಟ. ನಾಚಿಕೆ ಸ್ವಭಾವ ನಮ್ ಹೆಣ್ಮಕ್ಳಿಗೆ.
ಎಲ್ಲಿದಾರೆ ನಿಮ್ಮ ಹೆಣ್ಮಕ್ಳು?
ಇಲ್ಲದಾರ ನನ್ನ ನೋಡಕ್ ಯಾರೇ ಬಂದ್ರಿ?
ಯಾರ ಕೈ ಎತ್ತಿರಿ ನಾಳೆ ನಿಮ್ ಕೈ
ಏಯ್, ಏನ್ ಗ್ಯಾಪ್ ಕೊಡ್ಬೇಡ ನೀ.
ಅವ್ರಿಗೆ ಗೊತ್ತಾತಾಳದ.
ಅಂದ್ರ ಯಾರ್ ಸುಮ್ ಕುಂದಿರ್ತಾರಲ್ಲ ಅವ್ರಿಗೆ ಒಳ್ಳೇದ ಒಳ್ಳೇದ್ ಮಾಡ್ಲಿ ಅಂತ.
ಏ ಅವಿ, ನಮ್ಮ ಮುದಿಗೆ ಹೋದ ಇಲ್ಲಿ.
ಹಾಯ್
ಏಯ್, ನೀ ಯಾಕೆ ಮಮ್ಮಿ ಅಂತೀಯೋ, ನಾ ಅಪ್ಪನ?
ಎಲ್ಲ ನಮ್ಮಮ್ಮ. ಹಾ,
ಯಾರಿಗೆ?
ನಮ್ಮ ಮಮ್ಮಿ
ಮತ್ ನಾ ಯಾರ?
ನೀ ನೀ ಮಾವ
ಏಯ್ ಹೊಚ್ಚೆ, ಆಕೇನವಕ, ನಾ ಏನಾವಕ, ಆಕೇನಾವಕ, ನಾ ಏನಾವಕ?
ಮಮ್ಮಿ ಮಾವ ಮಮ್ಮಿ ಅಪ್ಪ.
ಹಾ ಅಟ
ಆ ಇಲ್ಲ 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 ಇಲ್ಲ, ಹಂಗ ಹಂಗಂಗ ಆಗ್ತಿ ಆಗಂಗಿಲ್ಲ ಹಂಗ.
ನಿಮ್ಮ ಮಾವ ಅಲ್ಲಿ ಅದ ನೋಡ್, ಪಟಕದ ಮಾವ ಕೂತ ನೋಡಲ್ಲಿ ಮನಗಂಡವ.
ಹಾಯ್, ಕೈ ಎತ್ಬೇಕು ಆ ಥರ ಅಂಜಬಾರ್ದ.
ಆ
ನಾನ್ ನೋಡಿ, ನಾ ಹುಲಿನ ಕರಡಿನ ಹೇಳಿ ನೋಡೋಣ. ಏನೇ ಇಲ್ಲ.
ಏ ರಾಜು ಕಾಕ, ಕೈ ಎತ್ತಿಲ್ ನೀ ಹೇಳ್ತನ ನೋಡಲ್ಲಿ.
ಹಾ ರಾಜ ಮಾಮ
ರಾಜು ಮಾಮ ಅನ್ಬೇಡ, ಮೊದಲ ಬರಿಗಾಡು ಕೂತಾನವ.
ಇಲ್ಲ, ನಾ ಲಕ್ಷ್ಮಿ ಬಿಜಾಪುರಿಂದ ಲಕ್ಷ್ಮಿ ಬರ್ತಾಳ ಅಂತ ಹೇಳಕ್ಕೆ ಆ ತರ ರೆಡಿಯಾಗಿ ಬಂದ್ ಎಟ್ಟು ಟಾಪ್ ಆಗಿ ಕಾಣಂತ ನೋಡಲ್ಲಿ.
ಮತ್ತೆ ಇಲ್ಲಿ ಮಗ್ಳು ಕೂತಾನ, ಇಲ್ಲಿ ಪಟಕದ ಮಾವ ಇಲ್ಲಿ ಯಾಕೆ ಕೂತಾನ?
ಏನ ನೋಡೇ ಇಲ್ಲ ಮೀಸಿ ಮಾವ,
ಅಯ್ಯ ಅಪ್ಪಿ, ನಮ್ಮ ಕಾಕನ ಮೀಸಿನ ಹಂಗದಾವ ಏನ್
ಎಷ್ಟ್ ಚಂದ ಐತೆ. ಏ ಏನದು ಏನದು ಏನದು?
ಮನಸ್ಸು? ಏ ಏ ಮನಸ್ಸು ಅಣ್ಣ
ಓ, ಮನಸ್ಸು ದೊಡ್ಡದೈತಿ ಅಂದ.
ಏನ ನೀ ಯಾವಾಗ ನೋಡಿ
ದೊಡ್ಡದು ಮನಸ್ಸೈತಿ. ಅದು ಮಾತಿಗೆ ಅಂತಾರಲ್ಲ, ಮನಸ್ಸು ದೊಡ್ಡದೈತಿ ಅಂತ.
ಅಲ್ಲೋ, ಲಗ್ನ ಮಾಡ್ಕೊಂಡು ನಮ್ ಚಿಗೋಗ ನಮ್ಮ ಕಾಕಂದ ಮನಸ್ಸು ದೊಡ್ಡದೈತೆ ಅನ್ನೋದು ಗೊತ್ತಾಗಿಲ್ಲ. ಅವ ಎಷ್ಟು ಖುಷಿ ನೋಡಲಿ ಚಿಗೋ ಅನ್ನೋದು ಎಲ್ಲ ಕಾಳ
ಬಾ ಬಾ, ಅಕ್ಕ ಬಂದಾಳ?
ಇಲ್ಲ. ಅವರು ಬಂದಲ್ ಬಾ ಅಕ್ಕಂದೆ ಅಂದ್ರೆ ನಿನ್ನ ನೋಡ್ ಕಸಬರಿಗೆ ಸೂಡ ತರದಾಳ ನಿನಗ.
ಬಂದಿಲ್ಲ ಬಂದಿಲ್ಲ ಇಲ್ಲ ಮಾವ ಬಂದಿಲ್ಲ. ಇಲ್ಲ
ಏ ರಾಜುನ, ಏ ರಾಜು ಕಾಕ, ಮತ್ತ ಒಂದ್ ಕೈ ನೋಡ್ತೇನ?
ಇಲ್ಲ ಇಲ್ಲ, ನಾಚ್ಕೊಳತನ.
ಅವ ಯಾಕೆ ನಾಚಾತಾನ ಹೇಳ?
ಯಾಕೆ ನಾಚಾಗತ್ತಾನ?
ಮಂದಿ ಬಾಳ ಸುಮ್ ಕೂತಾನ.
ಇಲ್ಲ ಅಂದ್ರ ಏನ್ ಮಾಡ್ತಿದ್ರು?
ಬಾವುಕ
ಆ ಬೌಂಕ ಇಲ್ಲ.
ಬಾವುಕ ಅಂದ್ರೆ ಗೊತ್ತಿಲ್ಲ? ಅಯ್ಯೋ ಅಣ್ಣ, ಬಾವುಕ ಅಂದ್ರೆ ಗೊತ್ತಿಲ್ಲ ಅಂತ ಹೋಯ್ಕಿಗೆ
ಯಾರ್ಯಾರು ಗೊತ್ತಾ ನಿಮ್ಗೆ? ಯಾರಿಗಾರು ಗೊತ್ತಾ? ಗೊತ್ತಾ?
ನಿನಗ್ ಗೊತ್ತಾಗ್ಬೇಕ ಅನ್ನೋದ.
ಹಾ,
ನಾಳೆ ಶೆಟ್ಟಿಗೆ ಬಾನಿ.
ಏ ನಾವು ಸಡ್ಗಿಡಿ ಬರಲ್ಲ, ನಾ ಬರುವಾಗ ನಮ್ಮ ಮಾಯಿನ ಕರ್ಕೊಂಡು ಬರ್ತೀನಿ, ಹುಷಾರಿರು.
ಏ ನೀ ನಿಮ್ಮ ತಾಯಿ ಕರ್ಕೊಂಬ, ನಾ ನಮ್ಮ ಮುತ್ಯಾನ ಕರ್ಕೊಂಬರ್ತೀನಿ.
ನಮ್ಮ ಮಮ್ಮಿನ ಕರ್ಕೊಂಡು ಬರ್ತೀನಿ, ನಮ್ಮ ಮಮ್ಮಿ,
ಹಾ, ನಾ ನಮ್ಮ ಅಪ್ಪನ ಕರ್ಕೊಂಬರ್ತೀನಿ,
ನಮ್ಮ ಅಕ್ಕನ ಕರ್ಕೊಂಡು ಬರ್ತೀನಿ.
ನಾ ನಮ್ಮ ದೋಸ್ತಗಳು ಕರ್ಕೊಂಬರ್ತೀನಿ.
ಹಾ, ನಮ್ಮ ಅಕ್ಕ ಬಂದಂದ್ರ ಮುಗಿದ್ ಹೋತಿ, ಹಿಂಗ್ ಕಾಲಿಟ್ಲಂದ್ರ ಸತ್ತಿ. ಹ್ಮ್
ನೀ ತಗ ಬಾ. ಅವ ಮತ್ತೆ ಎಳ ತೆಳಕ್ ಜಕ್ಕೊಂದ ಅವ. ಅದು ಬಾಯಿ ತಕೊಂಡು ಕುಂತೈತೆ, ಅದು ಬಾಯ ಮುಚ್ಚುವಲ್ಲ, ಅದು ಅಯ್ಯಲಿದ್ದ ಗೊಟ್ಟ ಕೊಟ್ಟ ಏನ್ ಕೊಟ್ಟ ಕೊಟ್ಟು ಮರ. ಏ ಒಂದ್ ಹೆಸರು ಹೇಳ್ರಿ ನೀವು. ಏ ಕಾಕ, ನಿಂಗೆ ಎಷ್ಟು ಮಂದಿ ಫ್ಯಾನ್ಸ್ ಅದಾರ? ಏ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಹಾ, thank you. ಏ ಲಕ್ಷ್ಮೀ ಬೈಲ್, ನಮ್ಮ ಕಾಕ ನೋಡಿದ್ರೆ ನಿನಗೇನ್ ಅನ್ಸುತ್ತ?
ಆ ಮಾವು ನೋಡಿದ್ರ ಇವಾಗೇ ಹಿಂಗದ ನಾವು.
ಏ ಅದನ್ನ ತೆಗಿಬೇಡ, ಯಾವ ಗಾಡಿ ಉಳ್ದಿಲ್ಲ ಅವು.
ಯಾಕ್ ಮಾವ
ಯಾಮವ
ಮಾನಿ ಬರ್ಬೇಕು ಟೇಜ್ ಮ್ಯಾಗ.
ಅವೇ ಬ್ಯಾಡ್ವೆ, ಅವೇ ಬ್ಯಾಡ್ವೆ, ಅವೇ ಬ್ಯಾಡ.
ಇಲ್ಲ ಬರ್ಬೇಕು. ಮಾ ಮಾವು ನೋಡೋಣ, ಪ್ರಪೋಸ್ ಮಾಡ್ಬೇಕಂತ ಅನ್ಸ.
ಮೊದಲ ತಡದ ಮಳಿ ಅದ,
ಮಾವ ನೀ ಬರ್ತಿಲ್ಲ ನನ್ನ ಸಂಬಂಧ ಬರ್ತಿಲ್ಲ, ನಮ್ಮ ಮಾವ ಕಳಿಸ್ರಿ ಕಡಿ.
ಅದ ಬ್ಯಾಡ. ಅಲ್ಲಿ ರಾಜಪ್ಪ ಮೌನ್ ಕರಿ.
ರಾಜಪ್ಪ ಮಾವ ನೀ ಅದಿಯಾ? ಇದ್ರಾಗ ಯಾರು ರಾಜಪ್ಪ ಮಾವ ಕಾಣವಲ್ರಿ?
ಲಗ್ನ ಆಗೈತನ ಕೇಳ, ಲಗ್ನ ಆಗೈತೆ ಕೇಳ.
ಮಾವ ನೀ ಮದ್ವೆ ಆಗೈತೇನ?
ಯಾಕ ನೀ ಯಾಕ
ಆಗಿಲ್ಲ? ಏ ಆಗಿಲ್ಲ ಅಂತ.
ಹಾಗಾರ ಮತ್ತೆ ತಿಳಿದು ಬಿಡುತ್ತೆ ಅವಾಗ.
ಏ ಇಲ್ಲ, ಕೇಳ್ದೆ ಮಾವ.
ಹೆಂಗೋ ಇಡೀ ದೈವನ ಕೂಡೈತಿ, ದದ ಮಟ್ಟಿ ದೈವ, ಗುಡಿ ಮುಂದೆ ಗುಡಿ, ಮತ್ತೇನೈತಿ ಮಂದ್ಯಾಗ ಮಂದಿ ಲಗತ್ತೆ.
ಏ ಬ್ಯಾಡಪ್ಪ ಹಂಗೆಲ್ಲ.
ಸಾಕಾಗಿಲ್ಲನ ಮೂರ್ ವರ್ಷ ಲಾಕಡ್ ಲಾಕ್ಡೌನ್ ಆಗಿ.
ಏನದು ಮೂರ್ ವರ್ಷ ಲಾಕ್ಡೌನ್ ಆಗಿ
ಏ ಅಯ್ಯವ, ಇಲ್ಲಿ ಮೊನ್ನೆ ನವರಾತ್ರಿಯಾಗ ಬನ್ನಿ ಗಿಡಕ್ಕೆ ಯಾರ್ಯಾರು ಹೋಗಿರಿ?
ಎಲ್ರು ಹೋಗ್ಯಾರ, ನಮ್ಮ ಹೆಣ್ಮಕ್ಳು ಎಲ್ರು ಹೋಗ್ತಾರ.
ಏ ನಿನ್ನವ್ನ ತಡ್ಕೊರ, ನಿನ್ನವ್ನ ಆರಾಗ ಹುಟ್ಟಿದ್ದ.
ಹಾ ಎಲ್ರು ಹೋಗ್ತಾರ.
ಹ್ಞೂ, ಆರಾಗ ಹುಟ್ಟಿದ ನಂಗೆ ಮಾಡ್ತೀವಿ ಸ್ವಾಮಿ. ಯಾವ ಯಾರ್ಯಾರು ಹೋಗಿರಿ ಬನ್ನಿ ಗಿಡಕ್ಕೆ ಕೈ ಐತ್ರಿ? ನಂದು ರಿಕ್ವೆಸ್ಟ್ ಅದ ನಿಮಗೆ. ಯಾರು ಹೋಗಿಲ್ಲ ಇಲ್ಲಿ? ಯಾರು ಹೋದ್ರೂ ಹೋಗಿಲ್ಲಲ್ಲ, ಕೈ ಎತ್ತುಲ್ಲಲ್ಲ. ನಾಳೆಗೆ ಮುಂಜಾನೆ ನಿಮಗೆ ಕಿರುಬಳಿ ಕರಿ ಚೋಳ್ಕಡಿ.
ಆ ಏ ಹಂಗ ಮಾಡ್ಬೇಡ, ಆದ್ರ ಹೋಗಿರ್ತೀವಿ ಹೋಗಿರ್ತೀವಿ ಬಟ್ ಹೇಳಂಗಿಲ್ಲ ನಾವು.
ಏ ಮತ್ ಕೈ ಎತ್ತಾನ ಅವ್ರನ್ನ. ಕೈ ಎತ್ತಲಿಲ್ಲ ಅಂದ್ರೆ ನಿಮ್ ನಿಮ್ ಮನೆದೇವ್ರ ರಾಣಿ.
ಬನ್ನಿ ಗಿಡಕ್ ಸುತ್ತ ಬನ್ನಿ ಬನ್ನಿ ಗಿಡಕ್ ಸುತ್ತ ಹಾಕಿರ್ ಹಾಕಿ ನಾವು.
ಬನ್ನಿಗಿಡ ಸುತ್ತ ಅಲ್ಲ, ಅದು ಬನ್ನಿ ಗಿಡಕ್ಕೆ ಸುತ್ತ ಹಾಕಿವನ್ನ.
ಹಾ ಸುತ್ತ ಹಾಕಿವಿ ಹಾಕಿವಿ ನಾವು.
ಅಲ್ಲಿ ಒಣ ಅವ ಕಾಣುವಲ್ಲ ಅಂತ ಬಾನಿ. ಅವ ಅವ ನೀ ಬರ್ತಾಳ ಅನ್ನೋ ಸಂಬಂಧ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡ್ಕೊಂಡ್ ಬಂದ್ ಕೂತಾನ ಅವ.
ನಾವು ಬನ್ನಿ ಗಿಡಕ್ ಸುತ್ತ ಹಾಕಿವಿ.
ಜೂಮ್ ಹಾಕಿಗೆ ತಗೋತಾನಾಗ ಎಟ್ಟ ಬರಿಗೆಟ್ಟಿರ್ಬೇಕತ್ತಿನ್ನ.
ನನಗಲ್ಲ ಆಕ್ಚುಲಿ ನಿನಗ್ ಜೂಮ್ ಹಾಕ್ಲ.
ಅಪ್ಪಿ, ನನಗ ನಮ್ಮ ದೋಸ್ತುಗಳು ಜೂಮ್ ಹಾಕಿದ್ರೊಟ್ಟ ಬಿಟ್ರೊಟ್ಟ ಯಾವತ್ತು ದೋಸ್ತಿ ಸರ್ಕಾರ ಹೆಂಗ ಇರುತ್ತೆ.
ಏ ಅವಿ, ಏ ಸಾಕ್ ತಡ್ರಿ.
ಹಾ ಹೇಳು.
ಅಯ್ಯೋ, ಮೊನ್ನೆ ಒಂಬತ್ತು ದಿನ ಬನ್ನಿ ಗಿಡಕ್ಕೆ ಸುತ್ತಿದೆಲ್ಲ, ದೇವ್ರ ಭೇಟಿ ಅಂದನ?
ಇನ್ನೊಂದೇನ್ ಗೊತ್ತಾ? ಹಾಕಿದ್ವಿ. ಏ, ಇಲ್ಲ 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 ಭೇಟಿ ಆಗಿಲ್ಲ.
ನಮಗ್ ದಿನ ಭೇಟಿ ಹಾಕಣ.
ಹೆಂಗ?
ನಾಲ್ಕು ಬೇಡ ಐದು ಕ್ವಾಟ್ರ ಹೊಡೆದ್ರೆ ತಾವ ಬರ್ತಾವ ದೇವ್ರ ಹೊಸು. ಹಂಗ ಸುಮ್ನ ಬರ್ಲವ.
ಹಾ ಹೆಂಗ? ಹಾ ಹಾ
ಕಂದ ಉಪ್ಪಿನಕಾಯಿ ಕೊಡ್ಲಿ, ಚಿಪ್ಸ್ ಕೊಡ್ಲಿ ಅಂದವು. ಇನ್ನೊಂದು ಗೊತ್ತಿಲ್ಲ ನನಗ, ನಾವು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಯಾವ ನಾಯಿನೂ ನಮ್ಮ ಮುಂದೆ ಬರಂಗಿಲ್ಲ.
ಅಲ್ಲ ನೀವು ಏನದು? ಯಾದಕ್ಕ?
ನಾವು ಅದ್ರ ಮ್ಯಾಪ ಬಿದ್ದು ಸತ್ತಿಗೆದ್ರ
ಓ ಹಂಗನು ನೋಡ,
ನಮ್ಮ ಕುಡುಕರ ಮನೆಗೆ ಕಾಳ್ರು ಬರಂಗಿಲ್ಲ.
ಯಾಕ್ ಬರಂಗಿಲ್ಲ?
ನಾವ ಎಲ್ಲ ಕುಡ್ದು ಅಳಗಾಲ ಹಚ್ಚಿರ್ತೀವಿ, ಮತ್ತೆ ಅದಕ್ಕೆ ಬರ್ತಾರಲ್ಲ ಅವ್ರು.
ಅದು ಕರೆ, ಅದು ಕರೆ. ನಾವು ಸಕ್ರೆ ಡಬ್ಬ್ಯಾಗ ಏನೋ ಕುಡಿತೀನಿ.
ಏ ನೀ ನೀ ಹಾಲು ಕುಡಿತಿಲ್ಲ,
ಆಕ್ಚುಲಿ ಎಲ್ರು ಹಾಲು ಕುಡಿಬೇಕು.
ನೀ ಎಸ್ಪೆಷಲಿ ಹಾಲಲ್ಲಿ ಹೇಲಾಕಿ ಕುಡಿ ನೀ.
ಏ ಛೀ ಬ್ಯಾಡಪ್ಪ, ನೀವ್ ಕುಡಂಗಿಲ್ಲ ಹಂಗೆಲ್ಲ ನಾವು. ನೀ ಕುಡ್ದಿಯ
ಏ ನಾವು ನಾವು ಕುಡಿ ಹಾಲು ನೀ ಕುಡಿದ್ರೆ ನಿನ್ನ ಭೂಮಿ ಮ್ಯಾಗ ನಿಂದ್ರಲ್ ನೀ. ನೀ ಮೂರ್ ಹೊತ್ತು ಹಾಲು ಕುಡಿತಿಲ್ಲ,
ನೋಡ ಜೀವನ್. ಹಾ ಕುಡಿತೀನಿ ಕುಡಿತೀನ.
ಎಮ್ಮೆ ಹಾಲು ಕುಡಿತಿಲ್ಲ.
ಹಾ ಕುಡಿತೀನಿ.
ಈ ಕಂಬ ಅಳಿಗಾಡ್ಸ
ಏ ಹಂಗಂಗ ಅಡ್ಸಕ್ ಬರ್ತೈತೆ ಅದು.
ನಿಮ್ಮವನು ಎರಡು ಕ್ವಾಟ್ರ್ ಪೆಟ್ಟು ಹೊಡಿ, ನೀ ತಾವ ಅಳಿಗಾಡ್ತಾವೆಲ್ಲ.
ಆ ಮತ್ತ ನೀವು ಕುಡಿತಿಲ್ಲ
ಅವಿ ಮುಟ್ಟಿ ಮುಟ್ಟಿ ಮಾತಾಡ್ಸ್ಬಾಡ,
ಅಲ್ಲ, ನೀ ಕುಡಿತಿಲ್ಲ, ನೀ ಅಳಗಿರ್ಸ.
ಮುಟ್ಟಿ ಮುಟ್ಟಿ ಮಾತಾಡ್ಸ್ಬಾಡ.
ಎದಕ್ಕ ಎದಕ್ಕ?
ಒಂದ್ ವರ್ಷ ಆತ. ಏ ಅಣ್ಣ, ಏ ಅಯ್ಯೋ, ಏನು ಕೊಟ್ರು ನಿಮಗ ಗ್ಯಾಪ್ ಕೊಡಬಾರ್ದಪ್ಪ. ಪಿಲ್ಲಿಂದ ಬ್ಲ್ಯಾಂಕ್ಸ್ ಫುಲ್ ಸ್ಪೀಡ್ ಅದಾರ ನೋಡ್ ನಮ್ಮ ಹುಡ್ರು.
ಆ ನನ್ಗೆ ಗೊತ್ತೈತಿ ನಿಮ್ ಹುಡುಗರು ಎಷ್ಟು ಸ್ಪೀಡ್ ಅದಾರ ಅನ್ನೋದು. ಹಾ ಹುಡು ಎಲ್ಲ ಹುಡುಗಿಯರಿಗೆ ಅಳಗಲ್ ಹಚ್ಚಿ ಇನ್ನೊಬ್ರಿಗೆ ನೋಡ್ಕೊತ ಹೋಗುದು.
ಅವಿ ನೀವು ಹುಡುಗರ ಬಗ್ಗೆ ಮಾತಾಡ್ಬೇಡ.
ಹಾ ಇನ್ನೊಂದ್ ನಾಲ್ಕು ಮಂದಿ ಮೇಂಟೈನ್ ಮಾಡಿ ನಮ್ಮ ಹುಡುಗಿಯರಿಗೆ ಅಳಗಲ್ ಹಚ್ಚಿ ನಮ್ಮ ನಿಮ್ ಸಂಬಂಧ ನಮ್ಮ ಹುಡುಗಿಯರು.
ನಿನ್ನ ಫೋನ್ ಯಾವ್ದೈತಿ?
ಹಾ ನಮ್ ಫೋನ್ ಒಪ್ಪೋ ಟ್ವೆಂಟಿ ಸೆವೆನ್ ಎರಡು ಎರಡು.
ಫೋನ್ ಯಾವ್ದೈತಿ? ಸಿಮ್ ಎಸದು ಸಿಮ್ ಎಸದು. ಆ ನಿನ್ನವನು ನೀನ ಎರಡ್ ಎರಡು ಮೇಂಟೈನ್ ಮಾಡ್ತೀನಿ, ನಾವು ಮೂರ್ ಮೂರ್ ಮಾಡೋದು ತಪ್ಪ.
ಏ ಇಲ್ಲ, ನಾವು ಹಂಗೆಲ್ಲ ಮಾಡಂಗಿಲ್ಲ ನಾವು. ನೀ ಎತ್ತಗೆ ಹೆಸರು ನಾವೇ ಗೊತ್ತೈತಿ.
ಅವಿ ನೀವು ನಿಯತ್ತಾಗಿದ್ದಿದ್ರು ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಗಾಯಕರು ನಾವ್ಯಾಕೆ ಬಗ್ಗಾಕ ಬರ್ತಿದ್ವಿ ಇಲ್ಲಿ?
ಹೋಗ್ಲಿ ಬಿಡು ಪಾಪ ಅಂತ ತಲೆ ಕೆಡ್ಸ್ಕೊಂಡಿಲ್ಲ ನಾವು. ನಾವು ಹಾಡಿವಿ. ಏನಂತ ಗೊತ್ತೈತಿ ಕೇಳು ನನಗೆ, ಏನಂತ ಹಾಡಿ ಅಂತ ಹೇಳಿ.
ಹಾ ಹಾಡ ಸತ್ತಿ ಗೀತಿ ಲಗು ಹೇಳ.
ಹಾಡಿಲ್ರಿ ನಾನು,
ಹ್ಮ್ ಹಾ
ಹಾಡ್ಲಿ ನಾನು. ಬರ್ರಿ ಚಪ್ಪಾಳೆ ಒಂದ್ಸಲ, ನಮ್ಮ ಹುಡುಗರಿಗೋಸ್ಕರ ಒಂದು ಹಾಡು ಹಾಡೀನಿ. ಯಾವ್ದಂತ ಕೇಳ್ರಿ ಅದು. ಯಾರ್ಯಾರ ಬರತೀರೋ?
ಅವಿ ಬೇಡ.
ಯಾಕ
ನೀ ಯಾರ್ಯಾರು ಬರ್ತಿರೋ ಅಂತಲೇ ಮೊದಲು ಯಾರು ನಮ್ಮ ರಾಜಪ್ಪ ಮಾವನ ಪಾಳ್ಯಾಕಿರ್ತಾನ.
ರಾಜಮ್ಮ ನಿನ್ಗೋಸ್ಕರ ಹಾಡಾಡತೀನಿ ಕೇಳು.
ಎಲ್ಲಿ ನಿಮ್ಮ ಮಾವ ಅಂದಂದು ಊರ್ ದಾರಿ ಇಡಿಸ್ತೀನಿ ಇವತ್ತ ಅವನ್ನ.
ಇಲ್ಲ, ಮನೆಗ್ ಹೋಗ್ಯಾನ? ಇಲ್ಲ, ಇಲ್ಲೇ ಅದಾನ, ಇಲ್ಲೇ ಅದಾನ.
ಏ ಇಲ್ಲ, ಇಲ್ಲೇ ಅದಾನ ಅವ. ಇವತ್ತು ಮನಿ ಏನ ಕಾರ್ಯಕ್ರಮ ಮುಗಿದ್ರು ಮನೆಗೆ ಹೋಗುದಿಲ್ಲ ಅವ. ಯಾಕಂತ ಕೇಳ, ಮರ್ಭೂಮಿ ನೀರ್ ಸಿಕ್ಕ ಸಿಕ್ಬಿಡೈತಿ ಇವತ್ತದ.
ಯಾಕ?
ಹಾ ಹೇಳ, ಯಾರ್ಯಾರು ಬರ್ತೀರೋ?
ಹಾ, ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಹಾ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡಿದ ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರ.
ಹ್ಮ್ ಆಹಾ,
ಕರ ಹೇಳ್ರಿ ನಿಮ್ ತಲೆ ಮುಟ್ಕೊಂಡು.
ನಾವು ಲವ್ ಮಾಡಿದ್ಯಾರ, ನೀವು ನಮಗೂಡ ನಿಯತ್ತಾಗಿದ್ದಿದ್ರ ನಾವ್ಯಾಕ ದಾರಿ ಬಿಟ್ಟು ದಾರಿ ಹೋಗಿದ್ವಿ ಅಣ್ಣ?
ಹಾ,
ಹೌದಿಲ್ಲ, ಬರಬರಿತಿಲ್ಲ.
ನಮ್ಮ ಹೆಣ್ಮಕ್ಳಿಗೆ ಒಂದೇ ಒಂದು ಕ್ವಶನ್ ಕೇಳ್ತೀರಿ, ಯಾರು ನೀ ಎತ್ತಾಗಿ ಗಣದೇರ್ ಅದಾರ? ಸೈಡ್ ಸೈಡ್ ನಾ ಮೇಂಟೈನ್ ಮಾಡ್ತಾರಿಲ್ಲ?
ಏ ಬಿ ಬಾಯ್ಲ್,
ಹಾ, ನೋಡ್ ನಮ್ಮ ಹೆಣ್ಮಕ್ಳು ಕೇಳಲ್ಲ, ಹೇಳ್ತಾರ.
ನೀ ದಿನ ದಿನ ಮನ್ಯಾಗ ಕುಂತಿಲ್ಲ, ಇವತ್ತೆಲ್ಲಿ ಉಂಡು ಬಂದಿ?
ಹೌದು. ಆ ಇವತ್ತ ನಮ್ ಸಾರವಾಡ ಸಾರವಾಡ ಆ ಮತ್ತ ಮನ್ಯಾಗ ತಿಂತೀನಿ, ಬ್ಯಾಸರ ಆಗ್ತೈತಿ.
ಯಾಕ ಅಲ್ಲಿ ಹಾಕೊಂಡಿ? ಹಾ, ನಮ್ದು ಹಂಗ ದಿನ ಮನ್ಯಾಗ ಉಂಡು ಉಂಡು ಬೇಸರ ಇರ್ತಾವ.
ಆ ನೋಡ್ರಿ ನಮ್ಮ ಹೆಣ್ಮಕ್ಳು ಹುಷಾರಾಗಿರ್ರಿ ಒಂಚೂರ, ಎಲ್ಲಿ ಹೋಗ್ತಾರ ಎಲ್ಲಿ ಬರ್ತಾರ ಮೇ.
ಅವಿ ನೀ ಏನಾರ ಬಸ್ ಫ್ರೀ ಅದಾವ ಅಂತ ಹಾರಾಡ್ಬೇಡ ನೀ.
ಏನ ಬಸ್ ಫ್ರೀ ಮಾಡ್ಯಾರ್ರಿ, ಅದ್ರ ಕಮ್ಮಿ ಇದೀವಿ ಹೇಳ ನೋಡೋಣ. ಹಾ, ಪವರ್ ಪವರ್ ಹೆಂಗದ ನಮ್ ಹೆಣ್ಮಕ್ಳು ಪವರ್.
ನಿಮ್ ನಿಮ್ಮಪ್ಪ ಶುಗರ್ ಫ್ಯಾಕ್ಟ್ರಿಗೆ ಇದ್ನ
ಹಾ, ಯಾಕ
ಯಾವಾಗೂ ಅವನವನು ಸೈರನ್ ಒದ್ರದಾಗ ಒದರ್ತಲ್ಲ, ಅದಕ್ಕನ್ಯ. ಅಪ್ಪಿ, ನಿನಗೆ ಹೆಂಗ ಆಧಾರ ಕಾರ್ಡ್ ಫ್ರೀ ಅದಾವಲ್ಲ, ಜಗಳ ಮಾಡಿ ನೀ ಮನೆಗೆ ಹೋಗ್ಬೇಕಾದ್ರೆ ವಿಚಾರ ಮಾಡಿ ಹೋಗು.
ಅಟ್ಟ ಶಕ್ತಿ. ಹ್ಮ್ ಹಾ, ಎದಕ್ಕ?
ಹಂಗ ನಮ್ಮ ಮಾಜಿಲವರಿಗೂ ಆಧಾರ ಕಾರ್ಡ್ ಫ್ರೀ ಅದಾವ, ಮತ್ತೆ ಬರಕ್ ರೆಡಿ ಅದಾರ ಅವ್ರಿಗೆ.
ಆ ಎಷ್ಟು ದಿನ ಕಡಿತನ ಇರೋದು ಕಟ್ಕೊಂಡ್ ಹೇಳ್ತೀನಿ, ಯಾರು ಬರಂಗಿಲ್ಲ. ಮೂರ ದಿನ
ಅಪ್ಪಿ, ನಮ್ಮ ಪ್ರೀತಿ ಎಟ್ಟ ನಿಯತ್ ಗೊತ್ತನ?
ಎಷ್ಟು?
ಇದ ಉರುಸಿರುತ್ತನಕೋ, ಎರಡು ವರ್ಷದಿಂದ ಲವ್ ಬ್ರೇಕಪ್ ಆಗಿರುತ್ತನಕೋ.
ಹಾ ಹೌದು,
ಯಾರು ಕೂಡ?
ಬ್ರೇಕಪ್ ಆಗ್ಯದನ್ನಿಲ್ಲ.
ರಾಜಪ್ಪನ ಕೂಡನ?
ರಜಪ್ ಮಾವ ಎಲ್ಲದಿ? ಹಾ,
ಏ ಕಾಕ, ನೀ ಎತ್ತ ಮುಂದರ ಬಾರ. ಏ ಅವನು ನಿನಗ್ ಸಿಕ್ಕ ಅವಕಾಶ ನಮಗ್ ಸಿಕ್ಕಿದ್ರೆ ಇಡುತ್ತಿ ಬಾವು ಕನಿಸ್ಬಿಡ್ತಿದ್ವಿ.
ಆ ಮಾವ ನೋಡಿ ಚೆನ್ನಾಗತ್ತನ.
ಮುಂದ್ ಕತ್ತ ಬಾಯ್.
ಎಲ್ಲ ಇದು
ಇದ ಐದು ವರ್ಷದಿಂದ ಲವ್ ಆಗಿರುತ್ತ, ನಿಂದು ಮದುವೆ ಆಗಿರುತ್ತ, ರಾಜಪ್ಪ ಕಾಕಂದು ಮದುವೆ ಆಗಿರುತ್ತ ಅಂತ ಅನ್ಕೋ ಅನ್ಕೋ.
ಹೌದು ಹೌದು. ಹಾ ಹಾ ಹಾ, ಅನ್ಕೊಂಡೆ ಅನ್ಕೊಂಡೆ
ನಿನಗೂ ಮೂರ್ ಮಕ್ಳು, ಅವಂಗೂ ಮೂರ್ ಮಕ್ಳು.
ಅನ್ಕೊಂಡೆ ಅನ್ಕೋಬೇಕಂತ ಅನ್ಕೋಬೇಕಂತ.
ಒಂದ ಏ ಅಣ್ಣ, ಮೂರ್ ಅನ್ಕೋರು ಅವ್ರ ಅಪ್ಪನ ಮನೆ ಗಂಟೆನು ಹೋತ.
ಹಾ, ಅನ್ಕೊಂಡೆ ಅನ್ಕೊಂಡೆ.
ಈಚೆಕ ನೀ ನಿಂತಿರ್ತಿ, ಈಚೆಕ ರಾಜಪ್ಪ ಕಾಕ ನಿಂತಿರ್ತಾನ.
ಹೌದು ಹೌದು.
ಆದ್ರೂ ನಮ್ಮ ರಾಜಪ್ಪ ಕಾಕನ ಮನಸ್ಸು ಹೇಳ್ತಿರುತ್ತ, ಬಂಗಾರದಂತ ಹೆಂಡತಿ ಮಗ್ಲ ಇರ್ತಾಳ, ಆದ್ರೂ ನಮ್ಮ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ಆಚೆ ಕಡೆ ನಿನ್ನ ಮಾಜೆ ಡೌನ್ ನಿಂತೈತ್ ನೋಡ್ಲೆ ಅಂತ.
ಏನದು? ಹಾ, ಏನದು?
ಅಟ್ಟ ನಿಯತ್ತಿನ ಪ್ರೀತಿ ಮಾಡ್ತೀವಿ ನಾವು.
ಹಾ ಹಾ, ನೀವ್ ಎಷ್ಟ್ ಅಳಗಾಲ್ ಹಚ್ಚಿರ ನನ್ಗೆ ಗೊತ್ತೈತಿ ನಮ್.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ,
ಹೌದು ಹೌದು
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಳಿದ್ರನ ನಿಮ್ಮಂತ ಹುಡುಗ್ಯಾರಿಗೊಂದು ಬೆಲೆ.
ಹಲೋ ಎಕ್ಸ್ಕ್ಯೂಸ್ ಮೀ, ಬೆಂಕಿ ಅಲ್ಲ, ನಾ ಬೆಂಕಿ ಇದೀನಿ ಇಲ್ಲಿ ಕೇಳ್ರಿ ಇಲ್ಲಿ.
ಅವಿ ನೀ ಬೆಂಕಿ ಆದ್ರೆ ನಾವು ನೀರದೀವಿ.
ನೀವು ನೀನು ಟೆಟ್ರಕ್ ಹೋತಲ್ಲ, ಟೆಟ್ರಕ.
ಹ್ಮ್
ಹಾ, ನೀ ಹೀರೋ ಯಾ ಹೀರೋ ಅದಾನಂತ ಹೋಗಂಗಿಲ್ಲ, ಯಾ ಹೀರೋನಿ ಹೀರೋನಿ ಅದಾಳ ಅಂತ ಹೋಗ್ತೀವಿ, ಗೊತ್ತೈತೇನ?
ನಾವು ಹುಚ್ಚಿ.
ಸೋಮವಾರ. ಹಾ
ಯಾವ್ದ ಒಂದು ಪಿಕ್ಚರ್ ಓಡ್ಬೇಕಾದ್ರೂ ಹೀರೋ ಮ್ಯಾಲ ಡಿಪೆಂಡ್ ಆಗಿರುತ್ತೆ ಯಾವ್ದ ಪಿಕ್ಚರ್. ನಿಂಗೆ ಇನ್ನೊಂದು ಹೇಳ್ತೀನಿ ಕೇಳ, ಮುನ್ನೂರು ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರೊಳಗೆ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕೈತೆ.
ಹಾ ಹಾ ನಾವಿಲ್ದ ನಿಮಗ್ ಗತಿನೇ ಇರಂಗಿಲ್ಲ, ಹೀರೋಯಿನ್ ಇಲ್ಲಾರ್ದ ಪಿಕ್ಚರ್ ನಡಂಗಿಲ್ಲ, ಅದನ್ನ ತಿಳ್ಕೊ.
ಯಾಕಿಲ್ಲ?
ಹಾ
ಇಷ್ಟು ದಿನ ನೀನ ಇದ್ದೇನ
ಹೌದು, ನಾವೇ ಇದ್ವಿ.
ಹಾಡಾಡ್ ನಾನು ಸಾಕ? ಅವ್ ಹಾಳಿ ಮಾತಾಡೋಣ ಬ್ಯಾಡ್ರಿ ನನಗಿನ್ನ. ಬರೇ ಹಾಡ ಆಟ ಆಡವ್ ಇನ್ನು ಎರಡು ತಾಸು ಕಲಾಸ್ ಮುಗಿದೋದ್ ಕಾರ್ಯಕ್ರಮ ಇಲ್ಲಿಗೆ. ಏ ಬರ್ರಿ, ಏ ಬರ್ರಿ, ಏನ ಬರ್ರಿ ಹಾಡು ಬರ್ರಿ ರಾಮಾಚಾರಿ. ಓಕೆ, ನಮ್ಮ ಏ ಉಣ್ಣಾತ್ರಿ ಏನ್
ಮಕ್ಕಳ ಮಾರ್ಯಾವ.
ಆ ಪೂಜೆನ್ ಬಿಟ್ಟು ಬರ್ರಿ, ಒಟ್ಟ ಮುಂದಕ ಬರವಲ್ರಲ್ಲ. ಓಕೆ, ವೀರವರು ಇನ್ನೊಂದು ಗೀತೆ ಪ್ರಸ್ತುತಪಡಿಸಬೇಕು. ತದನಂತರದಲ್ಲಿ ನಮ್ಮ ರಾಮಾಚಾರ್ಯನವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ, ಓಕೆ, ಒಂದು ಹಾಡ ಆಡಿಸ್ತೀನಿ ಬಿಡೋಣ.
ನಾ ಸರಿ ಇಲ್ಲ ಅಂತ.